ಇಲ್ಲಿ ಎಲ್ಲ ಸಮಾಜದ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಕೊಂಡಿದ್ದಾರೆ. ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಸಮಾಜದ ಒಂದು ಒಳಿತಿಗಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಭಾಳ ಯಶಸ್ವಿಯಾಗಿ ನಡ್ಸ್ಕೊಂಬರ್ತಾರೆ.
ನಮ್ಮ ಒಕ್ಕಲಿಗರ ಸಂಘ, ಈ ಮಠ ಎರಡೂ ನಮ್ಮ ಜನಾಂಗದ ಶ್ರೇಯೋಭಿವೃದ್ಧಿಗೋಸ್ಕರವೇ ಪೂಜ್ಯರು ಹಾಕೊಟ್ಟಂಥ ಮಾರ್ಗದರ್ಶನ ಇವೆರಡು.
ಯಶಸ್ವಿ ಕಾರ್ಯಕ್ರಮಗಳನ್ನು ನಡೆಸಬೇಕು, ಹಲವಾರು ಸೇವಾ ಕಾರ್ಯಕ್ರಮಗಳನ್ನ ಮಾಡಬೇಕು ಸಮಾಜಮುಖಿಯಾಗಿ ಅಂತ ನಾನು ಕೇಳ್ಕೊಳ್ತೀನಿ.
36ನೇ ವರ್ಷದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಮೈಕೋ ಯೂನಿಯನ್ MEI ಅಧ್ಯಕ್ಷ ಆಗಿ ನನಗೆ ಹೆಮ್ಮೆ ಇದೆ. ಇಲ್ಲಿ ಎಲ್ಲ ಸಮಾಜದ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಕೊಂಡಿದ್ದಾರೆ. ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಸಮಾಜದ ಒಂದು ಒಳಿತಿಗಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಭಾಳ ಯಶಸ್ವಿಯಾಗಿ ನಡ್ಸ್ಕೊಂಬರ್ತಾರೆ. ಇದು ಬರೀ ಒಕ್ಕಲಿಗರ ಸಂಘ ಅಲ್ಲ, ಕನ್ನಡ ಸಂಘ ಇದೆ, ಒಕ್ಕಲಿಗರ ಸಂಘ ಇದೆ, ವಿಪ್ರೋ ಸಂಘ ಇದೆ, ಎಲ್ಲ ಸಮಾಜದ ಒಂದು ಒಕ್ಕೂಟವನ್ನು ಕಟ್ಕೊಂಡು ಜಾತ್ಯತೀತವಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಹಾಗೆ ಮೈಕೋ ಸಂಸ್ಥೆ ಅನೇಕ ನಾಯಕರುಗಳು ಕೂಡ ಹುಟ್ಟಾಕಿದೆ.
ನಾಯಕರು ಎಲ್ಲರೂ ಬರ್ತಾರೆ. ಅಂದರೆ ಇದು ಒಂದು ಪ್ರತಿಷ್ಠಿತ ಕಂಪನಿ, ಇದು ಒಂದು ಫಾರ್ಚೂನ್ ಕಂಪನಿ, ಅಂದರೆ ಜರ್ಮನ್ ಕಂಪನಿ, ಒಂದು ಶಿಸ್ತಿನ ಕಂಪನಿ, ಒಂದು ಒಳ್ಳೆ ಪರ್ಫೆಕ್ಷನ್ಸ್ ಇಟ್ಕೊಂಡು ಕೆಲಸ ಮಾಡುವಂಥ ಒಂದು ಕಂಪನಿ. ಅಂಥ ಕಂಪನಿಯಲ್ಲಿ ಒಳ್ಳೊಳ್ಳೆ ನಾಯಕರುಗಳನ್ನು ಯೂನಿಯನ್ ಅವ್ರದ್ದು ಒಂದು ಅಲ್ಲಿ ಪ್ರೊಸೀಜರೇ ಬೇರೆ ಥರ ಇದೆ, ಬೇರೆ ಯೂನಿಯನ್ ಥರ ಅಲ್ಲ ಅದು. ಹೊರಗಡೆಯಿಂದನೂ ಬಂದು ಯೂನಿಯನ್ ಅಧ್ಯಕ್ಷ ಆಗುವಂಥ ಒಂದು ವ್ಯವಸ್ಥೆಯನ್ನು ಆ ಬೈಲಾದಲ್ಲಿ ಇಟ್ಟಿದ್ದಾರೆ. ಅಣ್ಣಂತೆ ಇರ್ಬೋದು, ಸಾಕಷ್ಟು ಜನ ರಾಜ್ಯಸಭಾ ಮೆಂಬರು, MLAಗಳು, MPಗಳು ಅಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಕೂಡ ಇನ್ನು 2 ವರ್ಷದಲ್ಲಿ ನನ್ನ ಅವಕಾಶ ಅಲ್ಲಿ ಏನು ಬೆಸ್ಟ್ ಒಂದು ಹೆಜ್ಜೆ ಗುರುತನ್ನು ಬಿಟ್ಟು ಹೋಗುವಂಥದ್ದನ್ನು ಆ ಕಾರ್ಮಿಕರಿಗೆ ನಾನು ಮಾಡಿಕೊಡ್ತೇನೆ.
ಎಲ್ಲ ಮೈಕೊ ಒಕ್ಕಲಿಗರ ಕ್ರಿಯಾ ಸಮಿತಿಯ ಎಲ್ಲ ನನ್ನ ಕುಲಬಾಂಧವರೇ, ಬಹುಶಃ ಈ ಥರದ ಕಾರ್ಯಕ್ರಮವಾಗಿ ಮಾಡ್ತಾಯಿರಿ. ಜನಾಂಗದ ಮಕ್ಕಳಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿರೋಣ. ನಾನು ಸಹ ಈ ಒಕ್ಕಲಿಗ ಸಂಘದ ಗೌರವಾಧ್ಯಕ್ಷರಾಗಿ ನಮ್ಮ ಜನಾಂಗದ ಎಲ್ಲ ಮಕ್ಕಳಿಗೆ ಯಾವ ರೀತಿಯ ಸಹಾಯ ಆಗುತ್ತೋ ಅದೆಲ್ಲ ಸಹಾಯವನ್ನು ಖಂಡಿತ ಸದಾ ಮಾಡಲಿಕ್ಕೆ ಸಿದ್ಧನಾಗಿರ್ತೀನಿ. ನಮ್ಮ ಒಕ್ಕಲಿಗರ ಸಂಘ, ಈ ಮಠ ಎರಡೂ ನಮ್ಮ ಜನಾಂಗದ ಶ್ರೇಯೋಭಿವೃದ್ಧಿಗೋಸ್ಕರವೇ ಪೂಜ್ಯರು ಹಾಕೊಟ್ಟಂಥ ಮಾರ್ಗದರ್ಶನ ಇವೆರಡು. ಆ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೀತಾ ಈ ಜನಾಂಗದ ಒಂದು ಯಶಸ್ವಿಗೆ ಕಂಕಣಬದ್ಧರಾಗಿ ದುಡಿಯೋಣ ಅಂತ ಹೇಳ್ತಾ, ಎಲ್ಲರೂ ನಮ್ಮೆಲ್ಲ ಸ್ನೇಹಿತರು ಭಾಳ ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾಯಿದ್ದಾರೆ. ಸಾಕಷ್ಟು ಸಂಘಟನೆಗಳು ಬೇರೆ ಬೇರೆ ಉದ್ದೇಶವನ್ನೇ ಇಟ್ಕೊಂಡೇ ಅಸ್ತಿತ್ವಕ್ಕೆ ಬಂದಿರ್ತವೆ. ನಿಜಕ್ಕೂ ನಾವು ಈ ಮೈಕೋ ಸಾಕಷ್ಟು ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗಿದ್ದೀನಿ. ಇವರ ಒಂದು ಕೆಲಸ ನಿಜಕ್ಕೂ ಶ್ಲಾಘನೀಯ. ಜನಾಂಗದ ಬಗ್ಗೆ ಇವ್ರು ಇಟ್ಕೊಂಡಿರ್ತಕ್ಕಂಥ ಕಾಳಜಿ ಬಹುಶಃ ಎಲ್ರಿಗೂ ಮಾದರಿ ಆಗಬೇಕು. ಈಗ ಇರ್ತಕ್ಕಂಥ ಹಲವಾರು ಎಲ್ಲ ಸಂಘಟನೆಗಳು ಸಹ ತಮ್ಮ ತಮ್ಮ ಕೆಲಸವನ್ನು ಜವಾಬ್ದಾರಿತನದಿಂದ ಮಾಡಿದ್ರೆ ನಮ್ಮ ಜನಾಂಗ ಮತ್ತಷ್ಟು ಅಭಿವೃದ್ಧಿಗೆ ಬರೋದ್ರಲ್ಲಿ ಯಾವ ಸಂಶಯವಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ.
ಒಕ್ಕಲಿಗರ ಕಾರ್ಮಿಕರ ಸಂಘ ತನ್ನ 36ನೇ ವಾರ್ಷಿಕೋತ್ಸವ ಆಚರಣೆ ಮಾಡಿಕೊಡ್ತಕ್ಕಂಥ ಈ ಕಾರ್ಯಕ್ರಮ ಇದು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಹಿರಿಯರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ, ಪ್ರತಿಭೆಗಳಿಗೆ ಪುರಸ್ಕಾರ ನೀಡಿದ್ದಾರೆ. ಈ ಮುಖಾಂತರ ಒಂದು ನಾಗರಿಕ ಸಮಾಜನ ಮತ್ತು ಒಂದು ಸಮಾಜದ ಆರ್ಥಿಕ ಸಾಂಸ್ಕೃತಿಕ ಬೆಳವಣಿಗೆಗೆ ಬಹಳ ಪೂರಕವಾದಂಥ ಕೆಲಸನ ಮಾಡಿದ್ದಾರೆ. ಇಂತಹ ಕೆಲಸಗಳಿಗೆ ಎಲ್ಲರೂ ಕೈ ಜೋಡಿಸ್ಬೇಕು, ಎಲ್ಲರೂ ತಮ್ಮ ಕೈಯಲ್ಲಾದ ಸಹಾಯನ ಮಾಡಬೇಕು. ಆ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಈ ಸಮಾಜ ಸೇವೆ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ.
ಸರ್, ಮೈಕೋ ಸಂಸ್ಥೆ ಅನೇಕ ರಾಜಕಾರಣಿಗಳು ಕೂಡ ಕೊಟ್ಟಿದ್ದಾರೆ.
ನಾನು ಒಂದು ವಿಚಾರದಲ್ಲಿ ಹೇಳಿದೆ, ಮೈಕೋ ನಾನು ಕಾಲೇಜ್ ಓದ್ತಿದ್ದಾಗ ಮೈಕೋ ಕಾರ್ಖಾನೆಯಲ್ಲಿ ಉದ್ಯೋಗ ಸಿಕ್ಕಿದ್ರೆ ಸಾಕಪ್ಪ ನಮ್ಮ ಜನ್ಮ ಪಾವನ ಅನ್ನುವ ಒಂದು ಕಾಲ ನನ್ನಲ್ಲೂ ಇತ್ತು. ಆಮೇಲೆ ನಾನು ದೊಡ್ಡವನಾದ ಮೇಲೆ ಮೈಕೋ ಕಾರ್ಮಿಕರ ಮುಖಂಡರಾದ ಸೂರ್ಯನಾರಾಯಣರಾವ್ ಜೊತೆಯಲ್ಲಿ ಹೋಗಿ ನಾನು ಗೇಟ್ ಮೀಟಿಂಗ್ ಮಾಡಿದ್ದೀನಲ್ಲಿ.
ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕು ಅಂದರೆ ಸಂಘಟನೆ ಭಾಳ ಮುಖ್ಯ. ಸಂಘಟನೆಯಿಂದ ನಾವೇನಾದರೂ ಲಾಭ ಪಡಿಬೋದು. ಇವತ್ತು ಸುರೇಶ್ ಗೌಡರ ನಾಯಕತ್ವದಲ್ಲಿ ನಾವು ಕಾರ್ಮಿಕರು ಒಂದು ಉತ್ತಮವಾದ ವೇತನ ಒಪ್ಪಂದನ ಪಡಿಬೇಕಾಗಿದೆ. ನಾನು ಎಲ್ಲರಿಗೂ ಹೇಳ್ಬೇಕಾದ್ರೆ ನಿಂದು ಕೈಯಲ್ಲಿ ಕೋಗಿಲೆ ಇರುತ್ತೆ, ಆ ಕೋಗಿಲೆನ ಹಾರಕ್ಕೆ ಬಿಟ್ಬಿಟ್ಟು ಕಾಗೆ ಹಿಡಿಯೋಕೆ ಹೋಗ್ಬಾರ್ದು. ಇವತ್ತು ಸುರೇಶ್ ಗೌಡ್ರಂಥ ನಾಯಕತ್ವ ಇದೆ, ಅವರಿಂದ ಒಂದು ಉತ್ತಮವಾದ ವೇತನ ಒಪ್ಪಂದ ಪಡಿಬೇಕು. ಮತ್ತು ಈ ಒಕ್ಕಲಿಗರ ಕ್ರಿಯಾ ಸಮಿತಿ ಏನಿದೆ, ಈ 36 ವರ್ಷಗಳನ್ನ ಪೂರೈಕೆ ಮಾಡಿದೆ. ಇದು ಇನ್ನೂ ನೂರಾರು ವರ್ಷಗಳ ಕಾಲ ಯಶಸ್ವಿ ಕಾರ್ಯಕ್ರಮಗಳನ್ನು ನಡೆಸಬೇಕು, ಹಲವಾರು ಸೇವಾ ಕಾರ್ಯಕ್ರಮಗಳನ್ನ ಮಾಡಬೇಕು ಸಮಾಜಮುಖಿಯಾಗಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇವತ್ತು ಎಲ್ಲ ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಮುಂದಕ್ಕೂ ಅವ್ರಿಗೆ ಅದೇ ರೀತಿ ಕಾರ್ಯಕ್ರಮಗಳನ್ನ ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಹಲವಾರು ವಿಷಯಗಳಿದೆ, ಅದನ್ನು ನಾನು ಮುಂದಿನ ದಿನಗಳಲ್ಲಿ ತಮಗೆ ತಿಳಿಸ್ತೀನಿ.
ಸೊ ಕಂಕಣ ಸಂಸ್ಥೆಯವರಿಗೆ ಬಂದು ನಿಮ್ಮ ವತಿಯಿಂದ ಧನ್ಯವಾದ ಹೇಳ್ಬಿಟ್ಟು ಶುರು ಮಾಡಿ ಸರ್ ಇವತ್ತಿನ ಕಾರ್ಯಕ್ರಮ.
ಖಂಡಿತವಾಗಿ ಇವತ್ತು ನಮ್ಮ ಮೈಕೋ ಒಕ್ಕಲಿಗರ ಕ್ರಿಯಾ ಸಮಿತಿ ಸತತವಾಗಿ 36ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇವತ್ತು ಆಚರಣೆ ಮಾಡ್ತಾ ಬಂದಿದೆ.
ಇದಕ್ಕೆ ಬೇಸಾಗಿ ನಮ್ಮ ಹಿರಿಯ ಕಾರ್ಮಿಕರು ನಮ್ಮ ಜನಾಂಗದ ಏಳಿಗೆಗೆ ಸಾಮಾಜಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ನಮ್ಮ ಜನಾಂಗವನ್ನು ಒಂದು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಸಂಘವನ್ನು ಸ್ಥಾಪನೆ ಮಾಡಿದರು. ಸುಮಾರು 36 ವರ್ಷಗಳಿಂದ ಸತತವಾಗಿ ಅಂಧ ಮಕ್ಕಳ ಶಾಲೆ ಇರ್ಬೋದು, ಸಮಾಜದಲ್ಲಿ ತುಂಬ ಸೇವೆಯನ್ನು ಮಾಡಿರ್ತಕ್ಕಂಥ ಆಡಳಿತ ಸೇವೆ, ವೈದ್ಯಕೀಯ ಸೇವೆ, ಕೃಷಿ ಸೇವೆ, ಹೀಗೆ ಕ್ರೀಡಾ, ಹೀಗೆ ಹಲವಾರು ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಗುರುತಿಸಿ ಅವ್ರಿಗೆ ಒಂದು ಗೌರವವನ್ನು ಮಾಡೋದ್ರ ಮುಖಾಂತರವಾಗಿ ಸುಮಾರು 300 ಮಕ್ಕಳಿಗೆ, ಅಂಧ ಮಕ್ಕಳಿಗೆ ಪ್ರತಿ ವರ್ಷ ಶ್ರೀ ಆದಿಚುಂಚನಗಿರಿ ಬಾಲಗಂಗಾಧರನಾಥ ಸ್ವಾಮೀಜಿ ಅಂಧ ಮಕ್ಕಳ ಶಾಲೆ ರಾಮನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಲೆಗೆ ಸುಮಾರು 300 ಮಕ್ಕಳಿಗೆ ಪ್ರತಿ ವರ್ಷ ಸಮವಸ್ತ್ರವನ್ನು ಕೊಡೋದ್ರ ಮುಖಾಂತರ ಪ್ರತಿ ಕೆಂಪೇಗೌಡ ಜಯಂತಿಯಂದು ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ಅಲ್ಲಿ ಮೂಲಭೂತವಾಗಿ ಬೇಕಾಗಿರತಕ್ಕಂಥ ಬೆಡ್ಶೀಟ್ಗಳು, ಹಣ್ಣು ಹಂಪಲುಗಳು, ಔಷಧೋಪಚಾರಗಳನ್ನು ಕೊಡೋದ್ರ ಮುಖಾಂತರವಾಗಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಜನ್ಮದಿನದಂದು ಈ ರಾಮನಗರ ಜಿಲ್ಲೆ ಇಲ್ಲಿಗರ ದೊಡ್ಡಿ ಅಂತ ಒಂದು ಕುಗ್ರಾಮದಲ್ಲಿ ಒಂದು ಶಾಲೆ ಇದೆ. ಆ ಶಾಲೆಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತವಾಗಿ ಮೇಜು, ಸ್ಲೇಟು, ಬಳಪ, ಪೆನ್ನು, ಕುಡಿಲಿಕ್ಕೆ ವಾಟರ್ ಫಿಲ್ಟರು ಇಂಥ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನು ಪೂರೈಸೋದ್ರ ಮುಖಾಂತರ ಈ ಸಮಿತಿ ಸುಮಾರು 36ನೇ ವಸಂತಗಳನ್ನು ಪೂರೈಸ್ತಾ ಬಂದಿದೆ. ಮುಂದೆನೂ ಸಹ ನಮ್ಮ ಹಿರಿಯರ ಸಹಕಾರ, ನಮ್ಮ ಸಮಿತಿಯ ಸದಸ್ಯರ ಸಹಕಾರದೊಂದಿಗೆ ಮುಂದೆನೂ ಸಹ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಸಮಾಜದಲ್ಲಿ ಭಾಳ ಹೆಸರು ಮಾಡಿರ್ತಕ್ಕಂಥ ಉದಾಹರಣೆಗೆ ನಾಗಮೋಹನ್ ದಾಸ್ ಇಂಥ ಮತ್ತು ನಮ್ಮ ಸಮುದಾಯದ ಸ್ವಾಮೀಜಿಗಳ ಒಂದು ಇನ್ಸ್ಪೆಕ್ಟರ್ಗಳ ಇಂಥವ್ರನ್ನ ಗುರುತಿಸಿ ನಮ್ಮ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈ ಸಮಿತಿ ನಡೀತಾ ಬರ್ತಾ ಇದೆ. ಮುಂದೆನೂ ಸಹ ಎಲ್ಲರ ಸಹಕಾರ, ಸಲಹೆ ಮುಖಾಂತರ ಸಮಿತಿ ಮುಂದುವರಿಸ್ಕೊಂಡು ಹಿಂಗೆ 100 ವರ್ಷ ಬಾಳಲಿ ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಆ ಭಗವಂತನಲ್ಲಿ ಬೇಡ್ತಾ ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಪ್ರಸಾರ ಮಾಡ್ತಾಯಿದ್ದೀರಾ, ನಿಮ್ಮೆಲ್ಲರಿಗೂ ನಾವು ವೈಯಕ್ತಿಕವಾಗಿ ಹಾಗೂ ನಮ್ಮ ಸಮಿತಿಯ ಪರವಾಗಿ ನಿಮಗೆ ನಮ್ಮ ಸಮುದಾಯದ ಪರವಾಗಿ ವಂದನೆಗಳನ್ನ ಹೇಳ್ತಾ ನಿಮಗೆ ಒಳ್ಳೆಯದಾಗಲಿ. ಧನ್ಯವಾದಗಳು.